ಅದು ನಿರ್ಮಾಣ ಹಂತದ ಮನೆ. ಅಲ್ಲಿ ಕಳ್ಳನೊಬ್ಬ ತನ್ನ ಕೈ ಚಳಕವನ್ನು ತೋರಿಸಿದ್ದಾನೆ. ನಿರ್ಮಾಣ ಹಂತದ ಕಟ್ಟಡದಲ್ಲಿ ಕಳ್ಳನ ಕೈ ಚಳಕ ಹೇಗಿತ್ತು, ಆತ ಹೇಗೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದ ನೋಡ್ತಾ ಹೋಗೋಣ. ನಿರ್ಮಾಣ ಹಂತದ ಮನೆಯ ಬಳಿ ಕಳ್ಳ ಕಳ್ಳತನಕ್ಕೆ ಮುಂದಾಗಿರ್ತಾನೆ. ಕಳ್ಳತನ ಮಾಡುವ ಸಂದರ್ಭದಲ್ಲೇ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದಿದ್ದಾನೆ ಆ ಕಳ್ಳ. ಸಿಕ್ಕಿಬಿದ್ದ ಕಳ್ಳನಿಗೆ ಮರಕ್ಕೆ ಕಟ್ಟು ಹಾಕಿ ಹಿಗ್ಗಾ ಮುಗ್ಗ ಥಳಿಸಿದ್ದಾರೆ. ಆನೇಕಲ್ ತಾಲೂಕಿನ ಹುಸ್ಕೂರ್ನಲ್ಲಿ ನಡೆದಿರುವಂಥ ಘಟನೆ ಇದು. ಬೆಂಗಳೂರು ಹೊರವಲಯ ಆನೇಕಲ್ ತಾಲೂಕಿನಲ್ಲಿ ಹುಸ್ಕೂರಿದೆ. ಬೋರ್ವೆಲ್ ಹಾಕಿದ್ದ ಕೇಬಲ್ ವೈರ್, ವಿದ್ಯುತ್ ವೈರ್ಗಳನ್ನು ಕಳ್ಳತನ ಮಾಡೋದಕ್ಕೆ ಬಂದಿದ್ದಾನೆ. ಇದೊಂಥರ ದಂಧೆ ಆಗ್ಬಿಟ್ಟಿದೆ. ಕಳ್ಳತನ ಮಾಡಿ ಮೂಟೆಯಲ್ಲಿ ಆ ಕಳ್ಳ ತುಂಬಿಕೊಂಡಿರ್ತಾನೆ. ರೆಡ್ ಹ್ಯಾಂಡಾಗಿ ಸಿಕ್ಕಿಬಿದ್ದ. ಕಳ್ಳತನ ಮಾಡುವಾಗಲೇ ಸಿಕ್ಕಿ ಬಿದ್ದಿದ್ರಿಂದಾಗಿ ಮರಕ್ಕೆ ಕಟ್ಟು ಹಾಕಿ ಸರಿಯಾಗಿ ಥಳಿಸಿದ್ದಾರೆ. ಹೆಬ್ಬಗೋಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ.
ಇಲ್ಲ ಅಣ್ಣ, ದೂರ ಅಂಗಡಿ ಅಲ್ಲೇ ಅಣ್ಣ ಕೆಲಸ ಮಾಡೋದು. ಅಂಗಡಿ ಅದೇ ಅಣ್ಣ ನಂದು.
ಪೆಟ್ರೋಲ್ ಬಂಕ್ ಆಪೋಸಿಟ್ ಇದ್ದಿದೆ ಅಂತ ಹೇಳ್ತಾ ಇದೆಯಲ್ಲ, ಅದು ಆಪೋಸಿಟ್ ಏನ್ ಅಂಗಡಿ ಅಂತ ಹೇಳು.
ಅಣ್ಣ, ಪೆಟ್ರೋಲ್ ಬಂಕ್ ಆಪೋಸಿಟ್.
ಆಪೋಸಿಟ್ ಏನ್
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.